ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಕನ್ನಡ ನಾಡು ನುಡಿ ಕಂಡಂಥ ಒಬ್ಬ ಶ್ರೇಷ್ಠ ವಚನಗಾರ್ತಿ ಅಕ್ಕ ಮಹಾದೇವಿಯವರ ವಚನದ ವಿಶ್ಲೇಷಣೆಯನ್ನು ಕೊಡ್ತೀನಿ. ಹಾಗಾದರೆ ಆ ವಚನ ಯಾವುದು ಅಂತ ಇಲ್ಲಿ ನೋಡೋಣ. ಅದಕ್ಕಿಂತ ಮೊದಲು ನೀವು ನನ್ನ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಈಗ ಅಕ್ಕ ಮಹಾದೇವಿಯವರು ಬರೆದಿರೋಂಥ ವಚನ ಯಾವುದು ಅಂತ ಇಲ್ಲಿ ನೋಡೋಣ. ಇಲ್ಲಿ ನಮ್ಮ ಮಹಾದೇವಿಯವರು ಒಂದು ಕಡೆ ಹೇಳ್ತಾರೆ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೆರೆ ತೊರೆಗಳಿಗೆ ಅಂಜಿದಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ, ಚೆನ್ನಮಲ್ಲಿಕಾರ್ಜುನಯ್ಯ ಕೇಳಯ್ಯ, ಜಗದಲ್ಲಿ ಹುಟ್ಟಿದ ಮೇಲೆ ಸ್ತುತಿ ನಿಂದನೆಗಳಿಗೆ ಮನವ ನೊಂದುಕೊಂಡರೆ ಎಂತಯ್ಯ, ಸಮಾಧಾನಿಯಾಗಿರು ಅಂತೇಳಿ ಇಲ್ಲಿ ಮಹಾದೇವಿಯವರು ಹೇಳ್ತಾರೆ. ಈ ವಚನದ ಅರ್ಥವನ್ನು ನೋಡೋಣ. ಈಗ ನಾವು ಒಂದು ಬೆಟ್ಟದ ಮೇಲೆ ಮನೆಯನ್ನು ಕಟ್ಟಿ ಕಟ್ಟಿದಾದ್ಮೇಲೆ ಓ ಅಲ್ಲಿ ಪ್ರಾಣಿಗಳಿದಾವೋ ಏನೋ, ಆ ಪ್ರಾಣಿಗಳಿಂದ ನಮಗೆ ಸಮಸ್ಯೆ ಆಗುತ್ತೋ ಏನೋ ಅಂತ ಅಂಜೋದು ಎದುರುಕೊಂಡ್ರೆ ಆಗುತ್ತಾ? ಅಷ್ಟೊಂದು ಭಯ ಇದ್ರೆ ಮುಂಚೆ ಮನೆಯೇ ಕಟ್ಟಬಾರ್ದಾಗಿತ್ತು ಅಲ್ವಾ? ಅದೆಲ್ಲವನ್ನ ಕಟ್ಟೋಕ್ಕಿಂತ ಮುಂಚೆನೇ ಯೋಚನೆಯನ್ನು ಮಾಡಬೇಕಿತ್ತು. ಅದನ್ನು ಬಿಟ್ಟು ಬೆಟ್ಟದ ಮೇಲೊಂದು ಸುಂದರವಾಗಿರೋಂಥ ಮನೆಯನ್ನು ಕಟ್ಟಿ ಎಲ್ಲಾಗಿ ಇನ್ನೇನು ಆ ಮನೆಯಲ್ಲಿ ವಾಸವನ್ನು ಮಾಡಬೇಕು ಅನ್ನೋ ಟೈಮಲ್ಲಿ ಪ್ರಾಣಿಗಳಿಗೆ ಎದುರುಕೊಂಡ್ರೆ ಆಗುತ್ತಾ? ಆಗೋದಿಲ್ಲ. ಇಲ್ಲಿ ಭಯವನ್ನು ಬಿಡಬೇಕು, ಬದುಕೋದನ್ನು ಕಲಿಬೇಕು. ಅದೇ ಥರ ಸಮುದ್ರದ ದಡದಲ್ಲಿ ಮನೆಯನ್ನು ಮಾಡಿ ನೆರೆ ತೊರೆಗಳಿಗೆ ಎದುರುಕೊಂಡ್ರೆ ಆಗುತ್ತಾ? ಈಗ ಸಮುದ್ರದ ಪಕ್ಕದಲ್ಲಿ ಒಂದು ಬಿಲ್ಡಿಂಗನ್ನು, ಒಂದು ಮನೆಯನ್ನು ಕಟ್ಬಿಟ್ಟು ಆಮೇಲೆ ಆ ಸಮುದ್ರದ ಅಲೆಗಳು ಬಂದು ಮನೆಗೆ ಅಪ್ಪಳಿಸುತ್ತೆ, ಅಲ್ಲಿರೋಂಥ ತೆರೆ ನೊರೆಗಳೆಲ್ಲ ಬಂದು ಮನೆಗೆ ಮನೆ ಹತ್ತಿರ ಬರುತ್ತೆ, ಮನೆಗೆ ಅಪ್ಪಳಿಸುತ್ತೆ ಅಂತ ಎದುರುಕೊಂಡ್ರೆ ಆಗುತ್ತಾ? ಜೀವನದಲ್ಲಿ ಬರೋ ಎಲ್ಲ ಕಷ್ಟಗಳನ್ನು ಎದುರಿಸಿ ಬದುಕಬೇಕು. ಆಗ ಮಾತ್ರ ನೀವು ಬಲವಾಗಿರೋಕ್ಕೆ ಸಾಧ್ಯ, ನೀವು ಕಟ್ಟಿರೋಂಥ ಮನೆಯೂ ಕೂಡ ಬಲವಾಗಿರುತ್ತೆ. ನೀವು ಎಲ್ಲವನ್ನ ಎದುರಿಸೋಗ್ಬೇಕು, ಇಲ್ಲಾಂದರೆ ಅಂಥ ಜಾಗದಲ್ಲಿ ನೀವು ಮನೆ ಯಾಕೆ ಕಟ್ಟಬೇಕಾಗಿತ್ತು? ಮತ್ತು ಇನ್ನೂ ಒಂದು ಕಡೆ ಹೇಳ್ತಾರೆ, ಈಗ ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಡೆಂತೆಯ. ಸಂತೆ ಅಂದರೆ ಎಕ್ಸಾಂಪಲ್ ಮಾರ್ಕೆಟ್ ಅಂತಲೇ ತಗೊಳ್ಳೋಣ. ಅಲ್ಲಿ ಜನ ಸಂಖ್ಯೆ ಜಾಸ್ತಿ ಇರುತ್ತೆ, ವಾಹನಗಳ ಸಂಖ್ಯೆ ಜಾಸ್ತಿ ಇರುತ್ತೆ. ಅಂಥ ಕಡೆ ನಾವು ಮನೆಯನ್ನು ಕಟ್ಬಿಟ್ಟು ಇಲ್ಲಿ ಸೌಂಡು ಜಾಸ್ತಿ, ಶಬ್ದ ಜಾಸ್ತಿ, ನಮ್ಗೆ ಇಲ್ಲಿ ಇರೋದಕ್ಕೆ ಆಗೋದಿಲ್ಲ ಅಂದರೆ ಅದು ತಪ್ಪಾಗುತ್ತಲ್ವ?
ಅದೆಲ್ಲವನ್ನ ಮಾಡೋದಕ್ಕಿಂತ ಮೊದಲೇ ಯೋಚನೆ ಮಾಡಬೇಕು. ಈ ಪ್ರಪಂಚದಲ್ಲಿ ಹುಟ್ಟಿದೀವಿ ಅಂದಮೇಲೆ ಇಲ್ಲಿ ಅವಮ ಅವಮಾನಗಳು, ಅನುಮಾನಗಳು ಎಲ್ಲವೂ ನಡೀತವೆ. ಕೆಲವೊಂದ್ಸಲ ನಾವು ಬೇರೆಯವರ ತೆಗಳಿಕೆಗೂ ಒಳಗಾಗಬೇಕಾಗುತ್ತೆ. ಇಲ್ಲಿ ಹುಟ್ಟಿದ ಮೇಲೆ ಎಲ್ಲವನ್ನ ಸಹಿಸ್ಕೋಬೇಕು, ಇಲ್ಲಾಂದರೆ ಇಲ್ಲಿ ಬದುಕೋದಕ್ಕೆ ಆಗೋದಿಲ್ಲ. ನಾವು ಇರೋವರೆಗೂ, ಹುಟ್ಟಿದಾಗಿನಿಂದ ಸಾಯೋವರೆಗೂ ನಾವು ಬದುಕಬೇಕು ಅಂದರೆ ಎಲ್ಲವನ್ನ ಎದುರಿಸ್ಬೇಕು. ಪ್ರಾಣಿಗಳನ್ನು ಎದುರಿಸ್ಕೊಂಡು ಬೆಟ್ಟದ ಮೇಲೆ ನಾವು ಮನೆಯಲ್ಲಿ ವಾಸನೂ ಮಾಡಬೇಕು. ಕೆಲವೊಂದ್ಸಲ ಆ ಸಮುದ್ರದ ತೊರೆಗಳು, ಸಮುದ್ರದ ಆ ಏನು ಅಲೆಗಳು ಬರುತ್ತೋ ಅವೆಲ್ಲವನ್ನ ನಾವು ಎದುರಿಸ್ಬೇಕು, ಇಲ್ಲಾಂದರೆ ಬದುಕೋದಕ್ಕಾಗೋದಿಲ್ಲ. ಇಲ್ಲಿ ಪ್ರಾಣಿಗಳು ಅಂದ ತಕ್ಷಣ ಇಲ್ಲಿ ಯಾರು ಹೋಗಿ ಬೆಟ್ಟದ ಮೇಲೆ ಮನೆ ಕಟ್ಟೋದಿಲ್ಲ. ಹೇಳ್ತಾ ಇರೋದು ಅವೆಲ್ಲ ಕಷ್ಟಗಳಿದ್ದಾಗೆ. ಈ ಮೃಗಗಳು, ಈ ಸಂತೆಯೊಳಗಿರುವಂಥ ಶಬ್ದ, ಆ ಸಮುದ್ರದಲ್ಲಿ ಬರುವಂಥ ಅಲೆಗಳು, ತೊರೆಗಳು, ಇವೆಲ್ಲವೂ ನಮಗೆ ಜೀವನದಲ್ಲಿ ಬರೋ ಕಷ್ಟಗಳಿದ್ದಂತೆ. ಅಷ್ಟು ಕಠಿಣವಾಗಿರುತ್ತೆ ಆ ಕಷ್ಟಗಳು. ಕೆಲವೊಂದ್ಸಲ ಬೇರೆಯವರ ನಿಂದನೆಗೂ ಕೂಡ ನಾವು ಒಳಗಾಗಬೇಕಾಗುತ್ತೆ. ಅಂಥ ಸಂದರ್ಭ ಪ್ರತಿಯೊಬ್ಬ ಮನುಷ್ಯನಿಗೂ ಬರುತ್ತೆ. ಅದಕ್ಕೆ ನೀವು ಎದುರುಕೊಂಡು ಕೂತ್ಕೋಬೇಡಿ, ಸಮಾಧಾನವಾಗಿರಿ. ಪ್ರತಿಯೊಂದನ್ನು ಎದುರಿಸೋ ಅಂಥ ಪ್ರಯತ್ನವನ್ನು ನೀವು ಮಾಡಬೇಕು. ಇಲ್ಲಾಂದರೆ ಇಂಥ ಪ್ರಪಂಚದಲ್ಲಿ ಬದುಕೋದಕ್ಕೆ ಸಾಧ್ಯ ಆಗೋದಿಲ್ಲ. ನೀವು ಗಟ್ಟಿಯಾಗಿರಬೇಕು. ನೀವು ಗಟ್ಟಿಯಾಗಿದ್ರೆ ಮಾತ್ರ ಇಲ್ಲಿ ನೆಲೆಯೂರೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಾಂದರೆ ನಾವೇನಾದರೂ ಸುಮಾರು ಏನಾಗುತ್ತೆ, ಬೇರೆಯವರು ನಮ್ಮನ್ನು ತುಳಿದು ಬಿಡ್ತಾರೆ, ನಮ್ಮನ್ನು ಬದುಕೋದಕ್ಕೆ ಬೆಳೆಯೋದಕ್ಕೆ ಬಿಡೋದಿಲ್ಲ. ಅದಕ್ಕೆ ಜೀವನದಾಗ ಬರೋವಂಥ ಎಲ್ಲ ನಿಂದನೆಗಳು, ಎಲ್ಲ ಅವಮಾನಗಳು, ಅನುಮಾನಗಳು ಎಲ್ಲವನ್ನ ನೀವು ಸಹಿಸ್ಕೋಬೇಕು. ಸಮಾಧಾನದಿಂದ ನಿಮ್ಮ ಕೆಲಸ ಏನಿದೆ ಅದನ್ನು ನೀವು ಮಾಡ್ತಾ ಹೋದರೆ ನಿಮಗೇನು ಸಿಗಬೇಕೋ ಅದು ಖಂಡಿತವಾಗ್ಲೂ ಸಿಗುತ್ತೆ. ಅದಕ್ಕೆ ನೀವು ಎಲ್ಲವನ್ನ ಎದುರಿಸೋಕೆ ತಯಾರಿರಬೇಕು. ನಿಮಗೆ ಎದುರಿಸೋ ಶಕ್ತಿ ಇಲ್ಲ ಅಂದಮೇಲೆ ಅದರಿಂದ ಸಿಗೋವಂಥ ಫಲನೂ ಕೂಡ ನಿಮ್ಗೆ ಅನುಭವಿಸೋದಕ್ಕೆ ಆಗೋದಿಲ್ಲ. ನೀವು ಎದುರಿಸಿ ಬದುಕಿದ್ರೆ ಮಾತ್ರ ನೀವು ಜೀವನದಲ್ಲಿ ಆರಾಮಾಗಿರೋದಕ್ಕೆ, ಸುಖವಾಗಿರೋಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದರೆ ನೀವು ಈಗ ಹೇಗಿದ್ದೀರೋ ಹಾಗೆ ಬದುಕಬೇಕಾಗುತ್ತೆ. ಅದಕ್ಕೆ ನಾವು ಏನಾದರೂ ಒಂದು ಪಡ್ಕೋಬೇಕು ಅಂದರೆ ಅದಕ್ಕೆ ನಾವು ಏನೆಲ್ಲ ಶ್ರಮವನ್ನು ವಹಿಸ್ಬೇಕೋ, ಏನೆಲ್ಲ ಕೊಡಬೇಕು ಅದನ್ನೆಲ್ಲ ಕೊಟ್ಟರೆ ಮಾತ್ರ ಅದರಿಂದ ಫಲ ಕೂಡ ನಮಗೆ ಸಿಗುತ್ತೆ. ಒಟ್ಟಿನಲ್ಲಿ ಜೀವನದಲ್ಲಿ ನಾವು ಹುಟ್ಟಿದೀವಿ, ಸಾಯೋ ಒಳಗೆ ಎಲ್ಲವನ್ನ ಅನುಭವಿಸಿ ಹೋಗಬೇಕು. ಸಣ್ಣ ಸಣ್ಣ ವಿಚಾರಗಳಿಗೂ ನೊಂದ್ಕೋಬಾರ್ದು, ದುಃಖವನ್ನು ಪಡಬಾರ್ದು. ನೊಂದ್ಕೊಂಡು ಕುತ್ಕೊಂಡ್ರೆ ಇಲ್ಲಿ ಏನೂ ಮಾಡೋಕ್ಕಾಗೋದಿಲ್ಲ ಅಲ್ವಾ? ಈಗ ನನಗೇನೋ ಬೇಜಾರಾಯಿತು ಅಂತಂದು ನಾನು ಊಟ ಮಾಡದೆ ಉಪವಾಸ ಕುತ್ಕೊಂಡ್ರೆ ಅದರಿಂದ ಬೇರೆ ಯಾರಿಗಾದ್ರು ನಷ್ಟ ಆಗುತ್ತಾ? ಬೇರೆ ಯಾರಿಗೂ ನಷ್ಟ ಆಗಲ್ಲ, ನನಗೆ ನಷ್ಟ. ಊಟ ಮಾಡಲಿಲ್ಲ ಅಂದರೆ ನನಗೆ ಹಸಿವಾಗುತ್ತೆ.
ನನ್ನ ದೇಹಕ್ಕೆ ತೊಂದರೆ ಆಗುತ್ತೆ, ನನ್ನ ಆರೋಗ್ಯ ಹಾಳಾಗುತ್ತೆ, ಅದರಿಂದ ಬೇರೆ ಯಾರಿಗೂ ನಷ್ಟ ಇಲ್ಲ. ಅದಕ್ಕೆ ಹುಟ್ಟಿದೀವಿ, ಸಾಯೋಷ್ಟ್ರೊಳಗೆ ಕಷ್ಟನ ಸುಖನ ಎಲ್ಲವನ್ನು ಸಹಿಸ್ಕೊಂಡು ಏನೋ ಒಂದು ಸಾಧನೆಯನ್ನು ಮಾಡಿ ಹೋಗಬೇಕು ಅಂತೇಳಿ ಇಲ್ಲಿ ಅಕ್ಕ ಮಹಾದೇವಿಯವರು ತಮ್ಮ ವಚನದ ಮೂಲಕ ಹೇಳಿದ್ದಾರೆ. ಇಷ್ಟು ಈ ವಚನದ ಅರ್ಥ. ಈ ವಿಡಿಯೋ, ಈ ನಾನು ಹೇಳಿರೋಂಥ ಅರ್ಥ ಮತ್ತು ಇದೆಲ್ಲವೂ ನಿಮಗೆ ಇಷ್ಟ ಆಗಿದೆ, ಅರ್ಥ ಆಗಿದೆ ಅಂತ ನಾನು ಅನ್ಕೋತೀನಿ. ಹೀಗೆ ನನ್ನ ಎಲ್ಲ ವೀಡಿಯೋಸ್ಗಳನ್ನ ನೋಡ್ತಾ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.